ಇದನ್ನ ಕಾಂಪೋಸ್ ಮಾಡಿದವರು ಸಹ c ashwath ಅವರೇ, ಮತ್ತೆ ಹಾಡಿದವರು ಸಹ c ashwath ಅವರೇ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಲಾಗ್ ಅಲ್ಲಿ ನಾನು c ashwath ಅವ್ರದ್ದು ಒಂದು ಸಾಂಗ್ ಹೇಳೋಣ ಅನ್ಕೋತಾ ಇದ್ದೀನಿ. ಅದು ನೀವೆಲ್ಲರೂ ಕೇಳಿರ್ತೀರಾ, ಕಾನದ ಕಡಲಿಗೆ ಹಂಬಲಿಸಿದೆ ಮನ ಅಂತ. ಸೊ ಇದನ್ನ ಕಾಂಪೋಸ್ ಮಾಡಿದವರು ಸಹ c ashwath ಅವರೇ, ಮತ್ತೆ ಹಾಡಿದವರು ಸಹ c ashwath ಅವರೇ. ಸೊ ಇವತ್ತಿನ ಲಾಗ್ ಅಲ್ಲಿ ನಾನು ಇದನ್ನ ಹಾಡ್ತಾ ಇದ್ದೀನಿ. ಇದಕ್ಕೆ ಲಿರಿಸಿಸ್ಟ್ ಬಂದ್ಬಿಟ್ಟು g s shivarudrappa ಅವರು. ಸೊ ತುಂಬಾನೇ ಚೆನ್ನಾಗಿದೆ ಸಾಂಗು, ನನಗೆ ತುಂಬಾ ಇಷ್ಟವಾದ ಸಾಂಗು. c ashwath ಅವರ ಸಾಂಗು ಆಲ್ಮೋಸ್ಟ್ ಎಲ್ಲಾನು ಇಷ್ಟ ಆಗ್ತವೆ ಅಂತ ನಿಮಗೆ ಗೊತ್ತು. ಸೊ ಅದರಲ್ಲಿ ಇದು ಸಹ ಒಂದು, ಅಂದ್ರೆ ಎಲ್ಲ ಲೈವ್ ಅಲ್ಲೆಲ್ಲ ಕೇಳ್ತಾ ಇರ್ತೀರಾ c ashwath ಅವ್ರ ಸಾಂಗ್ಸ್ ಸುಮಾರು. ಆ ತರ ಕೇಳಿ ಕೇಳಿನೇ ನನಗೆ ಪ್ರಾಕ್ಟೀಸ್ ಆದಂತ ಸಾಂಗ್ಸ್ಗಳು ಇವು. ಸೊ ಇವತ್ತಿನ ಲಾಗ್ ಅಲ್ಲಿ ನಾನು ಇದನ್ನ ಹಾಡ್ತಾ ಇದ್ದೀನಿ. Kaanada Kadalige ಹಂಬಲಿಸಿದೆ ಮನ, Kaanada Kadalige ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, Kaanada Kadalige ಹಂಬಲಿಸಿದೆ ಮನ, Kaanada Kadalige ಹಂಬಲಿಸಿದೆ ಮನ. ಕಾನದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ, ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಕಾನದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ, ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ನೋಡಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, Kaanada Kadalige ಹಂಬಲಿಸಿದೆ ಮನ, Kaanada Kadalige ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. ಕಾಣಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. Kaanada Kadalige ಹಂಬಲಿಸಿದೆ ಮನ, Kaanada Kadalige ಹಂಬಲಿಸಿದೆ ಮನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ, ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ, ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ. ಮುನ್ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ, ಅದರೊಳು ಕರಗಲಾರೆನೆ ಒಂದು ದಿನ. Kaanada Kadalige ಹಂಬಲಿಸಿದೆ ಮನ, Kaanada Kadalige ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. ಕಾಣಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. Kaanada Kadalige ಹಂಬಲಿಸಿದೆ ಮನ, Kaanada Kadalige ಹಂಬಲಿಸಿದೆ ಮನ. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಕಾನದ ಕಡಲಿಗೆ ಸೇರಬಲ್ಲೆನೇನು. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಕಾನದ ಕಡಲಿಗೆ ಸೇರಬಲ್ಲನೇನು. ಸೇರಬಹುದೇ ನಾನು ಕಡಲ ನೀಲಿಯೊಳು ಕರಗಬಹುದೇ ನಾನು, ನಾನು, ಕರಗಬಹುದೇ ನಾನು, ಕಾನದ ಕಡಲಿಗೆ ಹಂಬಲಿಸಿದೆ ಮನ, ಕಾನದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾನದ ಕಡಲಿಗೆ ಹಂಬಲಿಸಿದೆ ಮನ, ಕಾನದ ಕಡಲಿಗೆ ಹಂಬಲಿಸಿದೆ ಮನ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಿಮಗೂ ಕೂಡ ಈ ಸಾಂಗ್ ಹೆಂಗ್ ಅನಿಸ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗೋಣ.